ಸಿಎಂ ಭೇಟಿ ವೇಳೆ ವಿದ್ಯುತ್ ಅವಘಡವಾಗಿದೆ. ವಿದ್ಯುತ್ ತಗುಲಿ ವ್ಯಕ್ತಿ ಸ್ಥಿತಿ ಗಂಭೀರವಾಗಿದೆ. ಹೌದು, ಇದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ. ಚಿಕ್ಕೋಡಿ ಪ್ರವಾಹ ಪರಿಸ್ಥಿತಿ ಅವಲೋಕಿಸಲು ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಭೇಟಿ ಹಿನ್ನೆಲೆ ಮನೆ ಮೇಲೆ ನಿಂತು ವೀಕ್ಷಣೆ ಮಾಡುತ್ತಿದ್ದ ಓರ್ವ ಯುವಕನಿಗೆ ವಿದ್ಯುತ್ ಸ್ಪರ್ಶಿಸಿದೆ.
ಅವನರ್ ತೆಗೀರಿ. ಆತು ಒಯ್ಯ. ಮಹೇಶ್ ಹುನ್ನರ್ಗೆ.
ಜೋಗುಳ ಗ್ರಾಮದ ಮಹೇಶ್ ಹುನ್ನರ್ಗಿ ವಿದ್ಯುತ್ ತಗುಲಿದ ಯುವಕನಾಗಿದ್ದು, ತಗಡಿನ ಮೇಲೆ ಏರಿ ಸಿಎಂ ಬರುವುದನ್ನು ನೋಡುವ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ತಗುಲಿದೆ. ಸುಮಾರು ಏಳು ಅಡಿ ಎತ್ತರದಿಂದ ಕೆಳಗೆ ಬಿದ್ದ ಯುವಕನಿಗೆ ಗಂಭೀರ ಗಾಯವಾಗಿದೆ. ತಕ್ಷಣ ಸ್ಥಳೀಯರ ಸಹಾಯದಿಂದ ಕಾಗವಾಡ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ವ್ಯಕ್ತಿಯ ಬಲಗೈ ಮುಖಕ್ಕೆ ಸುಟ್ಟ ಗಾಯವಾಗಿದೆ. Shashidhar Kokatnur, R J thirty two Kannada news, Chikkodi.